ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಪಟೇಲ್ ಎಸ್ ತಿಪ್ಪೇಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾವಲ್ ಚೌಡೇಶ್ವರಿ ಜಾತ್ರೆಯನ್ನ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಮತ್ತು ಗೌರವಗಳೊಂದಿಗೆ ಫೆಬ್ರವರಿ 20ರಂದು ನಡೆಸಲು ತೀರ್ಮಾನಿಸಲಾಯಿತು. ದೇವಿಯ ಪೂಜಾ ಕೈಂಕರ್ಯಗಳನ್ನು ದೇವಸ್ಥಾನದ ಪೂಜಾ ನಿರ್ವಹಣೆಯ ಸಮಿತಿಯವರು ಯಾವುದೇ ಲೋಪವಿಲ್ಲದೆ ನಡೆಸಲು ತೀರ್ಮಾನಿಸಲಾಯಿತು. ಸಾವಿರಾರು ಜನ ಭಕ್ತಾದಿಗಳು ಆಗಮಿಸುವುದರಿಂದ ಸ್ವಚ್ಛತೆಗೆ ಗಮನ ಕೊಡಬೇಕು ಎಂದು ಅಧ್ಯಕ್ಷರು ತಿಳಿಸಿದರು. ಸಭೆಯಲ್ಲಿ ನಿಕಟಪೂರ್ವ ತಹಶೀಲ್ದಾರ್ ರಘುಮೂರ್ತಿ, MYT ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ, ಪ್ರಕಾಶ್ ಹಾಗೂ ದೇವಸ್ಥಾನದ ಕಮಿಟಿಯವರು, ಭಕ್ತಾದಿಗಳು ಇದ್ದರು.
ಮಾಡ್ತೀವಿ, ಮುಗಿಸ್ಕೊಂತೀವಿ.
ಕಂತಿ ತೋರ್ಸ್ತಾರೆ ಸ್ವಾಮಿ, ಕಂತಿ.
ನಿಮ್ಮದೇನ ಕೈ ಜೋಡ್ಸಂಗಿದ್ರೆ ಸ್ವಲ್ಪ ಜೋಡಿಸ್ಕೊಳ್ರಿ, ಇಲ್ಲ ಅಂದ್ರೆ ಸುಮ್ಮನಿರ ಅಷ್ಟೇ.
ಯಾವುದಕ್ಕೆ ನೀವು ಬಿಟ್ಟಿದ್ದೀರ ನಮ್ಮನ್ನ? ನೀವು ಹೇಳಿದ್ಕೆಲ್ಲ ನಾವು ಭಾಗಿಯಾಗಿಲ್ವಾ?
ಅಲ್ಲಪ್ಪ, ನಿನ್ನ ಯಾವ್ದಕ್ಕೆ ಬಳಸಿಲ್ಲ ನಾವು. ಇದು ಸಮುದಾಯ ಭವನಕ್ಕೆ ಒಂದಿಷ್ಟು ಕೊಡೋ ಅಂದ್ವಿ, ಕೊಟ್ಟೆಪ್ಪ.
ಮತ್ತೆ ಅದೇ ಹಟ್ಟಿ ಮಲ್ಲಪ್ಪ ನಾಯಕಂದು ಮತ್ತೆ ಏನು ಕಡಿಮೆನ ಪರಂಪರೆ ಅದು.
ಸಣ್ಣ ಮಾಡಿದ್ವಲ್ಲ, ಈಗ ಇಲ್ಲ ಅಂತ ಹೇಳ್ತೀವಿ ನಾವು.
ನಾಯಕ ಜನಾಂಗದ ಇತಿಹಾಸ ಪರಂಪರೆ ಅದು ಹಟ್ಟಿ ಮಲ್ಲಪ್ಪ ನಾಯಕ.
ಅದಕ್ಕೆ ಮತ್ತೆ ನಿನ್ನ ಕರೆದಲ್ಲಿ ಮೊನ್ನೆ ಕೇಕ್ ಕಟ್ ಮಾಡಿಸಿದ್ದು ಯಾತ ಕಟ್ ಮಾಡಿಸಿದ್ವಿ? ಎಲ್ಲ ಬಹಿರಂಗವಾಗಿ ಆಗಬಾರ್ದು.
ಎಲ್ಲರಿಗೂ ಹೇಳ್ಬಿಡ್ದಾಳೆ, ಏಯ್ ಇದನ್ನ ಮಾಡು ಅಂತ. ಅದನ್ನ ಏನ್ ಮಾಡ್ತೀವೋ ಅದನ್ನ ನಾನು ಮಾಡಿಸ್ತೀನಿ. ಏನ್ ಕೊಡ್ಬೇಕೋ ನಾನು ಕೊಡ್ತೀನಿ
ನಿಮ್ಮ ನಿಮ್ಮ ಭಕ್ತಿ ಅದು, ಭಕ್ತಿ ಅಲ್ಲ ಅಷ್ಟ ಅಲ್ಲ, ನಮ್ಮರಿಗೆಲ್ಲ ಖುಷಿ ಆಗ್ಬೇಕಲ್ಲ ನಿನ್ನ ಬಾಯಾಗಳ ಮಾತು.
ಅಷ್ಟೇ ಬಿಡ್ರಿ. ಅವ್ರ ಮನಸ್ಸಿಗೆ ಏನೋ ಬಂದೈತೆ ಅದು ಮಾಡ್ತಾರೆ ಬಿಡ್ರಿ. ನೀವೇನು ಕೇಳ್ದಿದ್ರು ನಾನೇ ಹೇಳಿ ಹೋಗ್ತಿದ್ವಿ.
ಅಲ್ಲ ಸ್ವಾಮಿ, ಕೇಳಿ ನಮ್ಮ ಜನಗಳಿಗೆಲ್ಲ ಖುಷಿ ಆಗ್ಬೇಕಲ್ಲ ಮನಸ್ಸಿಗೆ.
ಪೂರ ಅವ್ರದ್ದೇ ಸ್ವಾಮಿ,
ಅವ್ರು 2 ವರ್ಷ ನೋಡಿದಾರೆ ಬಿಡಿ, ಈಗೇನು ನಾನು ಕೇಳ್ಬೇಕಾಗಿಲ್ಲ ಅವ್ರು.
ಪೂರ ಅವ್ರದ್ದೇನಾ?
ಹ್ಮ್
ಪೂರ ಅವ್ರದ್ದೇನಾ? ಅಲ್ಲೇ ನಮ್ಮದು ಅದು ನಾಯಕರ ಸಮುದಾಯ ಭವನ ಮಾಡಿಸಿದ್ರು ಆಗಲೇ ಇವರು.
ಬಾಯ್ಲಿ ಇಲ್ಲಿಲ್ವಾ ಪಕ್ಕದಲ್ಲಿ? ತಡಿ, ಏಯ್ ತಡಿ, ಇಲ್ಲಿ ಇಲ್ಲಿಲ್ವಾ ಪಕ್ಕದಲ್ಲಿ?
ಹಾಂ, 5 ಲಕ್ಷ ಆಗಲಿ ನನ್ನದೇ ಮಾಡಿಸ್ತೀವಿ ಅಂದರು. ನಮಗೆ ಅವ್ರು ಕೊಟ್ಟಿದ್ದು 15.
ಒಬ್ಬರೇ ಮಾಡಲ್ಲ ಯಾವ್ದುವೆ.
ನೀವೇ ಮಾಡಿದ ಅದು ಯಾವುದೋ ಫಂಕ್ಷನ್ ಇತ್ತಲ್ಲ, ನೀವೇ ಬಂದು ಆಫೀಸ್ನ ಹತ್ರ ಬಂದು ಇದು ಮಾಡ್ತೀವಿ
ಹಾ
ಎಷ್ಟು ಸಾಧ್ಯ ಅಷ್ಟು ಮಾಡಿ ಸರ್.
ಅಂತ ಹೇಳಿದ್ರಲ್ಲ, ಮಾಡಲಿಲ್ಲ.
ನೋಡ್ರಿ, ತಡ್ರಿ, ಜನಾಂಗದ್ದು ಪ್ರಿವಿಲೇಜ್ ಇದೆ, ಜನಾಂಗದ್ದು ಬಾಧ್ಯತೆ ಇದೆ.
ನಿಮಗೆ ಫೋರ್ಸ್ ಇಲ್ಲ.
ಒಬ್ಬ ತಹಶೀಲ್ದಾರ್ ಆಗಿ ನಾನು ಏನು ಬದುಕ್ತೀನಿ, ನಾನೇನು ಬಾಳ್ತೀನಿ, ನಾನು ಏನು ಕೊಡ್ಬೋದು ಅದನ್ನು ಉದಾರವಾಗಿ ಕೊಟ್ಟಿದ್ದೀನಿ ನಾನು.
ನಾವು ಅದನ್ನೇ ಸರ್ ಅಲ್ಲ, ನಾವು ಅದನ್ನೇ ಇಟ್ಕೊಂಡಿರೋದು, ನಮ್ಮರಂತ ಇಟ್ಕೊಂಡಿರೋದು.
ಹೌದಪ್ಪ, ನಮ್ಮರ್ ಬಂದರೆಲ್ಲ ಎಷ್ಟು ಜನ ಕೊಟ್ರು?
ಇಲ್ಲ, ಅದು ಬಿಡ್ರಿ ಈಗ.
ಇಲ್ಲ, ಹಂಗಲ್ಲ.
ಪಂಚಾಯತಿ ಒಳಗೆ ಅಡ್ಮಿನಿಸ್ಟ್ರೇಟರ್ ಇಲ್ಲಲ್ಲ, ಯಾವ್ದ್ರಾಗ ಒಂದು ಹಿಡಿದು ಏನೋ ಮಾಡ್ಬೇಕು ಅಂತ ಕೈ ಹಾಕಿದ್ವು.
ಯಾವ್ದ್ರಲ್ಲಿ ಒಂದ್ ಪೈಸದ ಬಿಲ್ ಯಾವ್ದು ಬರಲ್ಲ ಅದು.
ಅಲ್ಲಿ ದುಡ್ಡು ಉಳಿದಂಗೆ ಆಯ್ತು, ಏನೇನೋ ಒಂದು ಕತೆ ಆಗೋಯ್ತು ಅದು. ಅದಕ್ಕೆ ಸುಮ್ಮನೆ ನಾವು.